ಅಂದರೆ ಥಿಕ್ನೆಸ್ ಜಾಸ್ತಿ ಇದ್ದರೆ ಜಾಸ್ತಿ ಫ್ಲವರ್ ಆಗುತ್ತೆ, ಇಲ್ಲ ಕಡಿಮೆ ಇತ್ತಂದರೆ ಕಮ್ಮಿ ಕಮ್ಮಿ ಅಂದರೆ ಮೂರರಿಂದ ನಾಲ್ಕಾದರೂ ಮಾಡ್ಕೊಳ್ಳೇಬೇಕು. ತಿಕ್ ಹೇರ್ ಇದ್ದವ್ರಿಗೆ ಈ ಥರ ರೂಲ್ಸ್ ಜಾಸ್ತಿ ಬರ್ತವೆ. ಎಷ್ಟನ್ನ ಮಾಡ್ಕೋಬೋದು, ರೌಂಡಲ್ಲಿ ಎಷ್ಟು ಕೂಡ್ತಾವಲ್ಲ ಅಷ್ಟು ಆ ಥರ ಎಲ್ಲ ಮಾಡ್ಕೋಬೋದು. ಫ್ಲವರ್ಸ್ ಹಾಕಿ ಇದು ತುಂಬ ಬರ್ತವೆ ಹೇರ್ ಅಸೆಸರಿ, ಫ್ಯಾನ್ಸಿ ಐಟಮ್ಸ್ ಏನಾರು ಒಂದು ಸೈಡಲ್ಲಿ ಹಾಕಿಬಿಟ್ರೆ ಅಥವಾ ಮಿಡಲ್ ಜಸ್ಟ್ ಒಂದು ಸ್ಮಾಲ್ ರೋಸ್ ಇಟ್ಟರು ಕೂಡ ಚೆಂದ ಕಾಣಿಸುತ್ತೆ.
ನಾನು ಚಂದ ಕಾಣ್ಬೇಕಂತ ಯಾರಿಗನ್ಸಲ್ಲ ಹೇಳಿ? ಎಷ್ಟೇ ಅಲಂಕಾರ ಬೇಡ ಅಂದ್ರೂ ಮನೆಯಿಂದ ಹೊರಗೆ ಹೋಗುವಾಗ ಸ್ವಲ್ಪ ಪೌಡರ್ ಹಚ್ಕೊಂಡು, ಕೂದಲಿಗೆ ಎಣ್ಣೆ ಹಾಕಿ ಬಾಚಿ ಸರಿಯಾಗಿ ಕಾಣ್ತಿದೀವಾ ಅಂತ ಕನ್ನಡಿ ಮುಂದೆ ನೋಡ್ಕೊಂಡೇ ಹೊರಗೆ ಹೋಗ್ತೀವಿ. ಅಲಂಕಾರದ ಬಗ್ಗೆ ಗಂಡಸರು ಗಮನ ಕೊಡ್ತಾರೋ ಇಲ್ಲೋ, ಆದ್ರೆ ಹೆಣ್ಣು ಮಕ್ಕಳು ಮಾತ್ರ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೂ ಯಾವ ಬಟ್ಟೆ ಹಾಕ್ಬೇಕು, ಹೇಗೆ ಕಾಣ್ಬೇಕು, ಹೇರ್ ಸ್ಟೈಲ್ ಹೇಗಿರ್ಬೇಕು ಅಂತ ಮನಸ್ಸಿಗೆ ಸಮಾಧಾನ ಆಗುವವರೆಗೂ ಯೋಚಿಸ್ತಾರೆ. ಅಲಂಕಾರ ಮಾಡಿಕೊಳ್ಳೋದು ಈಗೀಗ ಬೆಳೆದು ಬಂದಿದ್ದಲ್ಲ, ಶತಮಾನದ ಹಿಂದೆ ರಾಣಿ ಮಹಾರಾಣಿಯರ ಕಾಲದಿಂದಲೂ ಇತ್ತು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಈಗಿನ ಆಧುನಿಕ ಯುಗದೊಳಗೆ ಅಲಂಕಾರ ಮಾಡಿಕೊಳ್ಳೋದು ನಿತ್ಯ ಜೀವನದ ಅವಶ್ಯವಾಗುವುದರ ಜೊತೆಗೆ ಉತ್ತಮ ಆದಾಯ ಗಿಟ್ಟಿಸಬಲ್ಲ ಉದ್ಯೋಗವೂ ಆಗಿದೆ. ಮನೆಯ ಸಣ್ಣ ಕಾರ್ಯಕ್ರಮದಿಂದ ಹಿಡಿದು ಮದುವೆಯವರೆಗೂ ಬ್ಯೂಟಿಷಿಯನ್ ವೃತ್ತಿಪರರು ಅತ್ಯಧಿಕ ಬೇಡಿಕೆಯಲ್ಲಿದ್ದಾರೆ. ಹೆಚ್ಚು ಆದಾಯ ಹಾಗೂ ಅಧಿಕ ಬೇಡಿಕೆಯುಳ್ಳ ಈ ವೃತ್ತಿಯ ಮಹತ್ವ ಅರಿತ SwamiVivekanandaYouthMovement ಸಂಸ್ಥೆಯು ಧಾರವಾಡದಲ್ಲಿ ಮಹಿಳೆಯರ ಸಬಲೀಕರಣಕ್ಕಾಗಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಆರಂಭಿಸಿದೆ. ಫ್ಯಾಷನ್ ಡಿಸೈನಿಂಗ್, ಬ್ಯೂಟಿಷಿಯನ್ ಕೌಶಲ್ಯಗಳ ತರಬೇತಿ ನೀಡುತ್ತಿರುವ ಈ ಸಂಸ್ಥೆ ಮಹಿಳೆಯರನ್ನು ಆರ್ಥಿಕ ಸಬಲತೆಯೆಡೆಗೆ ಕೊಂಡೊಯ್ಯುತ್ತಿದೆ.
SwamiVivekanandaYouthMovement ಒಂದು ಅಭಿವೃದ್ಧಿಪರ ಸ್ವಯಂ ಸೇವಾ ಸಂಸ್ಥೆಯಾಗಿ ಕಳೆದ ಮೂವತ್ತೆಂಟು ವರ್ಷಗಳಿಂದ ಆರೋಗ್ಯ, ಶಿಕ್ಷಣ, ಸಮುದಾಯ ಅಭಿವೃದ್ಧಿ ಮುಂತಾದ ಕ್ಷೇತ್ರಗಳಲ್ಲಿ ಪ್ರಭಾವಿಯಾಗಿ ಕೆಲಸವನ್ನು ನಿರ್ವಹಿಸಿಕೊಂಡು ಬರ್ತಾ ಇದೆ. ಕಳೆದ ಒಂದು ಆರು ತಿಂಗಳಿಂದ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಅಥವಾ ಯಾರು ಈ ರೀತಿ S S L C, P U C dropouts ಆಗಿರ್ತಾರೆ ಅಥವಾ ನಿರುದ್ಯೋಗಿಗಳಾಗಿರ್ತಾರೆ, ಅವರಿಗೆ ಅವರ ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳೋ ರೀತಿಯಲ್ಲಿ ಒಂದು ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಏನಾದರೂ ಒಂದು ಯೋಜನೆ ರೂಪಿಸಬೇಕು ಅನ್ನುವಂಥ ಯೋಚನೆ ಮಾಡಿ ವಿವೇಕ ಗ್ರಾಮೀಣ ಜೀವನ ಅನುಭವ ಕೇಂದ್ರ ಅಂತೇಳಿ ಲೈವ್ಲಿಹುಡ್ ಸೆಂಟ್ರನ್ನು ನಾವು ಧಾರವಾಡದಲ್ಲಿ ಆರಂಭ ಮಾಡಿದ್ವಿ. SwamiVivekanandaYouthMovement ಹಾಗೂ ಶಾರದಾ ಚಾರಿಟೇಬಲ್ ಟ್ರಸ್ಟ್ನ ಜಂಟಿ ಆಶ್ರಯದಲ್ಲಿ ಕಳೆದ ಒಂದು ನಾಲ್ಕು ತಿಂಗಳಿನಿಂದ ನಾವು ಈ ಒಂದು ಲೈವ್ಲಿಹುಡ್ ಸೆಂಟ್ರನ್ನು ಆರಂಭ ಮಾಡಿದ್ವಿ. ಇದರಲ್ಲಿ ಈಗಾಗಲೇ ಎರಡು ಕೋರ್ಸ್ಗಳನ್ನು ಆರಂಭ ಮಾಡಿದ್ವಿ. ಒಂದು ಬ್ಯೂಟಿಷಿಯನ್ ಕೋರ್ಸು ಮತ್ತು ಇನ್ನೊಂದು ಫ್ಯಾಷನ್ ಡಿಸೈನಿಂಗ್. ಮೂರು ತಿಂಗಳದ ಕೋರ್ಸ್ ಇದು. ಈಗಾಗಲೇ ಫಸ್ಟ್ ಬ್ಯಾಚನ್ನು ನಾವು ಮುಗಿಸಿದ್ದೀವಿ. ಈ ರೀತಿ ಫಸ್ಟ್ ಬ್ಯಾಚ್ನಲ್ಲಿ ಬ್ಯೂಟಿಷಿಯನ್ ಕೋರ್ಸ್ನಲ್ಲಿ ಸುಮಾರು ಹದಿನೆಂಟು ಜನ ಇದನ್ನು ತರಬೇತಿಯನ್ನು ಪಡೆದುಕೊಂಡಿದ್ದರು. ಅವರು ತರಬೇತಿಯನ್ನು ಪಡೆದುಕೊಂಡು ಇವತ್ತು ಅವರು ಸ್ವಂತ ಉದ್ಯೋಗವನ್ನು ಕೂಡ ಆರಂಭ ಮಾಡಿದ್ದಾರೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ತಿಂಗಳ ಅವರು ಅವರ ಒಂದು ಆದಾಯವನ್ನು ಗಳಿಸ್ತಕ್ಕಂಥ ಒಂದು ಇದಕ್ಕೆ ಈ ಒಂದು ನಮ್ಮ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಇರ್ಬೋದು ಅಥವಾ ಲೈವ್ಲಿಹುಡ್ ಕೋರ್ಸ್ ಇರ್ಬೋದು, ಇದು ಸಹಕಾರಿಯಾಗಿದೆ.
ನಮ್ಮಲ್ಲಿ ತರಬೇತಿ ಕೊಡ್ತೀವಿ ನಾವು, ಬ್ಯೂಟಿಷಿಯನ್ ಕ್ಲಾಸಸ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಎರಡೂ ಕೂಡ ಹೆಣ್ಣು ಮಕ್ಕಳಿಗೆ ಅನುಕೂಲವಾದಂಥದ್ದೇ ಇರೋದು. ನಮ್ಮಲ್ಲಿ ಇವಾಗ ಬ್ಯೂಟಿಷಿಯನ್ ಕ್ಲಾಸಲ್ಲಿ ಒಂದು ಕ್ಲಾಸ್ ಬ್ಯಾಚ್ ಮುಗಿಸಿ ಸೆಕೆಂಡ್ ಬ್ಯಾಚು ಕಲ್ತಿ ಕ ಬಂದಿದ್ದಾರೆ. ಆಮೇಲೆ ಎರಡೂ ಹೆಣ್ಣು ಮಕ್ಕಳಿಗೆ ಅನುಕೂಲವಾದಂಥದ್ದೇ ಇರೋದು. ಇದನ್ನು ಕಲ್ತು ಹೆಣ್ಮಕ್ಳು ಅವ್ರ ಕಾಲ ಮೇಲೆ ಅವರೇ ನಿಂತ್ಕೋಬೇಕು, ಆ ಥರ ನಮ್ಮ ಸಂಸ್ಥೆ ನಾವು ಹೇಳಿ ಎಲ್ಲರಿಗೂ ಕಲಿಸಿಕೊಡುತ್ತೇವೆ. ಆಮೇಲೆ ಇದರಲ್ಲಿ ನಮ್ಮಲ್ಲಿ ಎಜುಕೇಷನ್ ಬೇಕಂತ ಏನಿಲ್ಲ, ಕಮ್ಮಿ ಎಜುಕೇಷನ್ ಆದವ್ರಿಗೂ ನಾವು ಹೇಳ್ಕೊಡ್ತೀವಿ. ಏಜ್ ಬೇಕಂತೇನಿಲ್ಲ, ಯಾರು ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲನೂ ಬಂದು ಕಲಿಬೋದು. ನಮ್ಮಲ್ಲಿ ಎಲ್ಲ ಥರದ ತರಬೇತಿಗಳು ಇದ್ದಾವೆ. ನಾವು ತ ಬ್ಯೂಟಿಷಿಯನ್ ಕ್ಲಾಸಲ್ಲಿ ಎಲ್ಲ ನೀಟಾಗಿ ಏನೇನು ಬೇಸಿಕಲಿ ಅವ್ರ ಪಾರ್ಲರ್ ಹಾಕಿ ಅವ್ರ ಸ್ವಂತ ದುಡಿಮೆ ಅವ್ರು ದುಡ್ಕೋಬೇಕು, ಅವ್ರ ಕಾಲ ಮೇಲೆ ಅವರೇ ನಿಂತ್ಕೊಂಡಿರಬೇಕು, ಆ ಥರ ಎಲ್ಲ ನಾವು ಪ್ರ ಥಿಯರಿ ಮತ್ತು ಪ್ರಾಕ್ಟಿಕಲ್ ಎಲ್ಲನೂ ಮೂರು ತಿಂಗಳ ಕೋರ್ಸಲ್ಲಿ ಎಲ್ಲನೂ ಹೇಳ್ಕೊಡ್ತೀವಿ. ಆಮೇಲೆ ವಿತ್ ಸರ್ಟಿಫಿಕೇಟು ಕೊಡ್ತೇವೆ. ಆಮೇಲೆ ಇದಕ್ಕೆ ಏಜ್ ಲಿಮಿಟ್ ಅಂತ ಏನಿಲ್ಲ, ಎಲ್ಲರೂ ಹೆಣ್ಮಕ್ಳು ಇಲ್ಲಿ ಬಂದು ಅವಕಾಶ ತಗೊಂಡು ಕಲಿತು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕಂತ ನಮ್ಮದು ಉದ್ದೇಶ ಇದೆ.
ಈಗ ನಾನು ಬ್ಯೂಟಿಷಿಯನ್ ಕೋರ್ಸು ಆ ಮೇಡಮ್ ಹೇಳಿದ ಮೇಲೆ ನಾನು ಜಾಯ್ನ್ ಆದೆ. ಇಲ್ಲಿ ಫಸ್ಟ್ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು ಬ್ಯೂಟಿಷಿಯನ್ ಬಗ್ಗೆ, ಆದರೆ ಡಿಟೇಲಾಗಿ ಇಲ್ಲಿ ಐಬ್ರೋಯಿನ್ ಐಬ್ರೋ ಯಾವ ಥರ ಮಾಡ್ಕೋಬೇಕು, ಕ್ಲೀನಪ್ ಯಾವ ಥರ ಮಾಡಬೇಕು, ಫೇಶಿಯಲ್ ಯಾವ ಥರ ಮಾಡಬೇಕು, ಬ್ರೈಡ್ ಮೇಕಪ್ಪನ್ನ ಯಾವ ಥರನಾಗಿ ಮಾಡ್ಕೋಬೇಕು ಅಂತ ಮೇಡಮು ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ಪು ತುಂಬ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ. ಹಾಗೆಯೇ ಸಂಸ್ಥೆಗೆ ಕೂಡ thanks ಹೇಳ್ತೀನಿ, ನಮಗೆ ಇಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರಲ್ಲ, thanks ಹೇಳ್ತೀನಿ. ನಾವೀಗ ಇಲ್ಲಿ ಮುಗಿಸಿದ ನಂತರ ಈಗ ನಾನು ಒಂದು ಮೂರು ಬ್ರೈಡಲ್ ಫೇಶಿಯಲ್ ಮಾಡಿದ್ದೀನಿ. ಫೇಶಿಯಲ್ ಜೊತೆಗೆ ಮೇಕಪ್ ಕೂಡ ಮಾಡಿಕೊಟ್ಟಿದ್ದೀನಿ. ಮೂರು ಬ್ರೈಡಲ್ ಮೇಕಪ್ ಮಾಡಿ ಮಾಡಿದ್ದೀನಿ. ಈಗ ಟ್ವೆಂಟಿ ತೌಸಂಡ್ ಅರ್ನ್ ಮಾಡಿದ್ದೀನಿ ನಾನು. ಅದ್ರ ಜೊತೆಗೆ ಈಗ ನೆಕ್ಸ್ಟ್ ನಾನು ಬಾಂಬೆಗೆ ಶಿಫ್ಟ್ ಆಗೋದಿದೆ. ಅಲ್ಲಿ ಹೋಗಿ ನನ್ನ ಪಾರ್ಲರನ್ನು ಓಪನ್ ಮಾಡಿಕೊಂಡು ನಾನು ಅಲ್ಲೇ ನನ್ನದು ಸ್ವ ಉದ್ಯೋಗವನ್ನು ಪ್ರಾರಂಭ ಮಾಡ್ತೀನಿ. ನನಗಿದರಿಂದ ತುಂಬ ಅನುಕೂಲ ಆಗಿದೆ.
ಫಸ್ಟ್ ನನ್ನ ಫ್ರೆಂಡ್ ಸ್ಟೇಟಸ್ ಹಾಕಿದ್ಲು ರೀ ಇದ್ರ ಬಗ್ಗೆ, ಅಂದ್ರೆ ಇಲ್ಲಿ ತರಬೇತಿ ಕೊಡಾತಾರ ಅಂಥೇಳಿ. ಅದನ್ನು ನೋಡಿ ನಾನು ಕಾಲ್ ಮಾಡಿ ತರಬೇತಿ ಸೇರಿಕೊಂಡೆ ರೀ. ಸೇರ್ಕೊಂಡಾದ್ಮೇಲೆ ಎಲ್ಲ eyebrow, facial, cleanup, hair cutting, makeup, waxing ಎಲ್ಲ ಥರ ಬೇಸಿಕ್ ನಾಲೆಜ್ ಅಂತೂ ಎಲ್ಲ ಕಲ್ಸಿದ್ದಾರೆ. ಈಗ ಹೋಮ್ ಸರ್ವಿಸ್ ಕೊಡಾಕತ್ತೀನಿ ರೀ, ಮತ್ತು ಮನೇಲಿ ಕಸ್ಟಮರ್ ಬಂದರೂ ಮಾಡ್ತೀನಿ ರೀ ನಾನು. ಮತ್ತು ಮನೆ ಆರ್ಥಿಕ ಪರಿಸ್ಥಿತಿ ಸರಿ ಇರಲಿಲ್ಲ ಮೊದಲು. ಇವಾಗ ನಾನು ಮನೆ ನಾನೇ ನಡ್ಸುವಷ್ಟಂತೂ ಕ ದುಡ್ಯಾಕತ್ತೇನೆ ರೀ ನಾನು. ತಿಂಗಳಿಗೆ ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ನಾನು ದುಡಿಯಾತೇನೆ ರೀ ಇವಾಗ.